ಸಮಸ್ತ ಕರ್ನಾಟಕದ ಜನತೆಗೆ Consumer Bharat Newsಗೆ ಸ್ವಾಗತ. ಒಂದೇ ದಿನದಲ್ಲಿ ನಾಲ್ಕು ಟ್ರ್ಯಾಕ್ಟರ್ ಬಿಡುಗಡೆ. ಹೌದು, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ನಗರದಲ್ಲಿ ಸಿಆರ್ಒ ಮುಖ್ಯ ಕಚೇರಿಯಲ್ಲಿ ಇಂದು ದಿನಾಂಕ ಹದಿನೇಳು ಒಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹನ್ನೊಂದು ಗಂಟೆ ಮೂವತ್ತು ನಿಮಿಷಕ್ಕೆ ಎರಡು ಅರ್ಜುನ್ ಮಹೀಂದ್ರ ಟ್ರ್ಯಾಕ್ಟರ್ ಇಂಜನ್, ಎರಡು ಜಾನ್ದೀರ್ ಟ್ರ್ಯಾಕ್ಟರ್ ಇಂಜನ್ ರೈತರಿಗೆ ಹಸ್ತಾಂತರಿಸಲಾಯಿತು. ಪಿಎಂ ಕಿಸಾನ್ ಯೋಜನೆ ಅಡಿಯಲ್ಲಿ ರೈತರಾದ ದರ್ಯಪ್ಪ ಬ್ಯಾಕೋಡ್, ಶ್ರೀಕಾಂತ್ ಕೌಟೆ, ಮಾನಿಂಗಪ್ಪ ಹಳೆಮನಿ, ಕಲ್ಲನಗೌಡ ಪಾಟೀಲ್, ಸಾಕಿಲ್ ಚಿಮ್ಮಡ್ ರೈತರಿಗೆ ಸರ್ವ ರೀತಿಯಿಂದ ಸಹಾಯ ಮಾಡಿದ್ದ Karnataka State President register by Government of India C R O Raju Gasti ಅವರು. ಸೌಲಭ್ಯ ಪಡೆದ ರೈತರು ಸಿಆರ್ಒ ರಾಜು ಗಸ್ತಿ ಅವರಿಗೆ ಸನ್ಮಾನಿಸಿ ಗೌರವಿಸಿದರು. ಸಿಆರ್ಒ ರಾಜು ಗಸ್ತಿ ಅವರು ರೈತರಿಗೆ ಮಾಡುತ್ತಿರುವ ಸಹಾಯ ಸಹಕಾರವನ್ನು, ಕಾರ್ಯಗಳ ವೈಖರಿಗಳನ್ನು ಕಂಡ ರೈತರು ಸಿಆರ್ಒ ರಾಜು ಗಸ್ತಿ ಅವರಿಗೆ ಅಭಿನಂದಿಸಿ ಗೌರವಿಸಿದರು, ಮಾತನಾಡಿದರು. ಈ ಸಂದರ್ಭದಲ್ಲಿ ಪರಶುರಾಮ್ ವಾಳೆನ್ನವರ್, ಮುತ್ತಣ್ಣ ಮೇತ್ರಿ, ಮೀರಾ ಒಂಟ್ಮೋರೆ, ಅಕ್ಬರ್ ಜಮಾದಾರ್, ಟಕ್ಕೋಡ್ ರೈತರಾದ ಕೃಷ್ಣ ಜಾಧವ್, ಅನಿಲ್ ಜಾಧವ್, ಸದಾಶಿವ್ ನ್ಯಾಮಗೌಡ್, ಪ್ರಕಾಶ್ ಚನ್ನಬಸಪ್ಪ ಕನಬೂರ್, ಪ್ರೇಮ್ ಬಳುಲ್ಗಿಡದ್, ಯಲ್ಲಪ್ಪ ತಳಗೇರಿ, ಇನ್ನೂ ಹಲವಾರು ಜನರು ಉಪಸ್ಥಿತರಿದ್ದರು. Bureau report M R Talageri, K B Talageri, Consumer Bharat News, Bagalkot.
ಫಲಾನುಭವಿಗಳಾದ ಶ್ರೀಕಾಂತ್ ಕವಟೆ, ಮಾನಿಂಗ್ ಹಳಮನಿ, ಮಾಳಪ್ಪ ಗಡ್ಯಣ್ಣವರ್, ಮರ್ಯಪ್ಪ ಬ್ಯಾಕೋಡ್ ಇವರಿಗೆ ಟ್ರ್ಯಾಕ್ಟರ್ ವಿತರಣೆಯನ್ನು ಮಾಡ್ತಿದ್ದೆ. ಇದನ್ನು ಫಲಾನುಭವಿಗಳು ಶುಭವಾಗಲಿ ಎಂದು ಹಾರೈಸ್ತೇನೆ.
ಮತ್ತು ಅವರು ಏನು ಈ ಕಡೆ ಭಾಗನಾಗ ಬಂದಾರಲ್ಲ, ಆ ರೈತರಿಗೆ ಭಾಳ ಅನುಕೂಲ ಆಗೈತಿ ರೀ. ರೈತರು ಅವ್ರ ಉಡಿ ಸರ್ಕಾರ ಸಂಬಂಧ ಚಲೋ ಐತಿ. ರಾಜಣ್ಣವ್ರು ಹಿಂಗೆ ಎತ್ತರಕ್ಕೆ ಬೆಳೀಲಿ ಅಂತೇಳಿ ನಮ್ಮ ಆಸೆ ಐತಿ.
ಈ ಜನಕನ ರೈತರಿಗೆ ನೇರ ಸೌಲಭ್ಯ ಸಿಗಲಿ ಅಂತೇಳಿ ಇಲ್ಲೇ ಆಫೀಸ್ ಮಾಡಿ ಮೂರ್ನಾಲ್ಕು ತಿಂಗಳಲ್ಲಿ ಐವತ್ತು ಟ್ರ್ಯಾಕ್ಟರ್ಗಳನ್ನು ವಿತರಣೆ ಮಾಡಿದ್ದಾರೆ. ಅದರ ಇನ್ನೂ ಹೆಚ್ಚಿನ ರೈತರು ಇದರ ಲಾಭ ಪಡಿಬೇಕು.
ನಮ್ಮ ದೇಶದ ಬೆನ್ನೆಲುಬ ರೈತ, ರೈತನ ಬೆನ್ನೆಲುಬ ಟ್ರ್ಯಾಕ್ಟರ್, ಟ್ರ್ಯಾಕ್ಟರ್ ಬೆನ್ನೆಲುಬ ರಾಜು ಗಸ್ತಿ ಅಂತ ನಾ ಇದನ್ನ ಹೆಮ್ಮೆಯಿಂದ ಹೇಳ್ತೇನೆ. ನಾ ಇದು ಪ್ರತಿಯೊಬ್ಬ ರೈತರು ನಾವು ಇದನ್ನ ಮನವರಿಕೆ ಮಾಡ್ಕೋಬೇಕು. ಇದು ಮನವರಿಕೆ ಮಾಡ್ಕೊಂಡು ಅವ್ರ ಕೈ.
ಕಡಿಮೆ ರೇಟ್ನ್ಯಾಗ ಕೊಟ್ಟಾರ ಅಂದ್ರೆ ನಮಗೂ ಒಂದಿಟ್ಟು ದುಡ್ಯಾಕ ಮಾಡಾಕ ಅನುಕೂಲ ಐತ್ರಿ. ಅದ್ರ ಸಲುವಾಗಿ ರೈತರಿಗೆ ಒಳ್ಳೆಯ ಕೆಲಸ ಮಾಡ್ಯಾರಿ. ರೈತರು ಹೆಚ್ಚಿನ ಮಾಹಿತಿಗಾಗಿ ಬಂದು ಇವ್ರನ್ನ ಸಂಪರ್ಕಿಸ್ಬೇಕ್ರಿ. ಒಂದಿಟ್ಟು ಸಮಾಧಾನದಲ್ಲಿ ವಿಚಾರ ಮಾಡಿ ಅವ್ರು ಇವ್ರ ಮಾತು ಕೇಳಬಾರ್ದು ರೀ. ಮೊದಲು ಮೂಲ ರೀ, ಒಬ್ಬೊಬ್ರ ಒಂದೊಂದು ಥರ ಮಾತಾಡ್ತಾರೆ.